ಜ್ವರ ಮುಖ್ಯವಾಗಿ ಹರಡ್ತಕ್ಕಂಥದ್ದು ಇಡಿ ಸೊಳ್ಳೆಯ ಕಚ್ಚುವಿಕೆಯಿಂದ ಅದಕ್ಕೋಸ್ಕರ ಇಡಿ ಇಡೀ ಸೊಳ್ಳೆಗಳನ್ನು ನಾಶಪಡಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಈ ಸೊಳ್ಳೆಗಳು ರಾತ್ರಿ ಹೊತ್ತಿನಲ್ಲಿ ಕಚ್ಚಲ್ಲ ಹಗಲು ಹೊತ್ತಿನಲ್ಲಿ ಕಚ್ಚುತ್ತವೆ ಆದುದರಿಂದ ಎಲ್ಲೆಲ್ಲಿ ಇಡೀ ಸೊಳ್ಳೆಗಳ ವಾಸಸ್ಥಾನ ಇರ್ತದೆ ಸಿಮೆಂಟ್ ತೊಟ್ಟಿ ಇರ್ಬೋದು ಡ್ರಮ್ ಇರ್ಬೋದು ಬ್ಯಾರೆಲ್ಗಳಿರ್ಬೋದು ಬಕೆಟ್ಗಳಿರ್ಬೋದು ಕೊಡಗಳಿರ್ಬೋದು ಇಂಥ ಸ್ಥಳಗಳಲ್ಲಿ ಈ ಈಡೀ ಸೊಳ್ಳೆಗಳನ್ನು ಲಾರ್ವಗಳನ್ನು ಹುಡುಕಿ ನಾಶಪಡಿಸಬೇಕು ಇವು ಹೆಚ್ಚಾಗಿ ಮಳೆಗಾಲದಲ್ಲಿ ಇವರ ವೃದ್ಧಿ ಜಾಸ್ತಿ ಈಗ ಮಳೆಗಾಲ ಶುರುವಾಗಿದೆ ಮನೆ ಸುತ್ತ ಸುತ್ತಮುತ್ತ ಬೀಸಾಡಿರುವ ಪ್ಲಾಸ್ಟಿಕ್ ಬಾಟಲ್ ಡಬ್ಬಗಳು ಹಳೆಯ ನಿರುಪಯುಕ್ತ ವಸ್ತುಗಳಲ್ಲಿ ಸಂಗ್ರಹವಾಗುವ ಮಳೆ ನೀರಿನಲ್ಲಿ ಈಡಿ ಸೊಳ್ಳೆಯ ಲಾರ್ವಗಳು ಬೆಳೆಯುತ್ತವೆ ಆದ್ದರಿಂದ ಇಂತಹ ನಿರುಪಯುಕ್ತ ವಸ್ತುಗಳನ್ನು ಮನೆಯ ಸುತ್ತಮುತ್ತ ಇಡಬೇಡಿ ನಿಮಗೆ ಆಶ್ಚರ್ಯವಾಗಬಹುದು ನಾವು ಬೀಸಾಡಿದ ಟೀ ಕಪ್ನಲ್ಲಿ ಬೆಳೆಯುವ ಇಡೀ ಸೊಳ್ಳೆಗಳು ನಮ್ಮ ಕುಟುಂಬದ ಸದಸ್ಯರಿಗೆ ಡೆಂಗಿ ಜ್ವರವನ್ನು ಹರಡಬಹುದು ನೋಡಿ ನಮ್ಮ ಸಣ್ಣ ತಪ್ಪು ನಮಗೆ ನಮ್ಮ ಕುಟುಂಬದ ಸದಸ್ಯರಿಗೆ ಮಾರಕವಾಗಬಹುದು ನಾವು ನಮ್ಮ ಮನೆಯ ಮಕ್ಕಳು ಬೆಳಗ್ಗೆ ಅಂಗನವಾಡಿ ಶಾಲೆ ಕಾಲೇಜಿಗೆ ಹೋಗುತ್ತಾರೆ ನಾವು ನೀವು ಆಫೀಸ್ನಲ್ಲಿ ಹಗಲು ಹೊತ್ತಿನಲ್ಲಿ ಕೆಲಸ ಮಾಡ್ತೀವಿ ಈ ಸೊಳ್ಳೆ ಹಗಲು ಹೊತ್ತಿನಲ್ಲೇ ಕಚ್ಚುತ್ತದೆ ಆದ್ದರಿಂದ ಇಡೀ ಸ್ಲಾರೋಗಳನ್ನು ಹುಡುಕಿ ನಾಶಪಡಿಸ್ಬೇಕಾಗಿರ್ತಕ್ಕಂಥದ್ದು ಇಡೀ ಆರೋಗ್ಯ ಇಲಾಖೆಯ ಕಾರ್ಪೊರೇಷನ್ ಆಡಳಿತ ಮತ್ತು ಸಾರ್ವಜನಿಕರು ಕೂಡ ಸರ್ಕಾರ ಜೊತೆ ಸಾರ್ವಜನಿಕರು ಸಹಕಾರವನ್ನು ನೀಡಬೇಕು ನಮ್ಮ ಜೊತೆ ಜೋಡಿಸಬೇಕು ಆಗ ಮಾತ್ರ ಈ ಇಡೀ ಸೊಳ್ಳೆಗಳನ್ನು ನಾಶಪಡಿಸಲಿಕ್ಕೆ ಸಾಧ್ಯ ಆಗ್ತದೆ ವಾರಕ್ಕೆ ಒಂದು ದಿನ ಸುಕ್ ಪ್ರತಿ ಶುಕ್ರವಾರ ನಿಮ್ಮ ಮನೆ ಕಚೇರಿಯಲ್ಲಿ ಡೆಂಗಿ ಜ್ವರ ಹರಡುವ ಇಡೀ ಸೊಳ್ಳೆಯ ಲಾರ್ವಾಗಳನ್ನು ಹುಡುಕಿ ನಾಶಪಡಿಸೋಣ ಇದು ನಮ್ಮ ದೈನಂದಿನ ಅಭ್ಯಾಸವಾಗಲಿ ಡೆಂಗಿ ಜ್ವರ ನಿಯಂತ್ರಿಸಲು ಪಣ ತೊಡೋಣ ಸರ್ಕಾರ ಈ ಬಗ್ಗೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತದೆ ಇಡೀ ಸೊಳ್ಳೆಗಳನ್ನು ಇಡೀ ಸೊಳ್ಳೆಗಳನ್ನು ನಾಶಪಡಿಸುತ್ತಿರ್ತಕ್ಕಂಥ ಕಾರ್ಯವನ್ನು ಕಾರ್ಪೊರೇಷನ್ ಬೆಂಗಳೂರು ಕಾರ್ಪೊರೇಷನ್ ಬೇರೆ ಬೇರೆ ನಗರದ ಆಡಳಿತ ನಡೆಸ್ತಕ್ಕಂಥ ಸ್ಥಳಗಳು ಮತ್ತು ಆರೋಗ್ಯ ಇಲಾಖೆ ಬೇರೆ ಆಸ್ಪತ್ರೆ ಬರ್ತಕ್ಕಂಥ ಸಂದರ್ಭ ಆ ಆ ವ್ಯಾಪ್ತಿನಲ್ಲಿ ಇಡೀ ಸೊಳ್ಳೆಗಳನ್ನು ನಾಶಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ನಾನು ಸಾರ್ವಜನಿಕರಲ್ಲಿ ಮನವಿ ಏನಪ್ಪ ಅಂತಂದರೆ ನೀವು ಕೂಡ ಸರ್ಕಾರ ಜೊತೆ ಕೈ ಜೋಡಿಸಿದ್ರೆ ಇದನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ